ಇಲ್ಲಿಯವರೆಗೆ ಅಭಿನವ್ ಒಂದೊಂದೇ ತುತ್ತು ಮಾಡಿ ಅದಿತಿಗೆ ಪ್ರೀತಿಯಿಂದ ತಿನ್ನಿಸಿದನು. ಅದಿತಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳಲು ಸಿದ್ಧವಾಗಿತ್ತು. ಆಪ್ತರು ಪರಕೀಯರನ್ನಾಗಿ ಮಾಡಿದ್ದರು. ತಮ್ಮ ಸ್ವಾರ್ಥಕ್ಕಾಗಿ ಒಂದು ಹೊಂಡಕ್ಕೆ ತಳ್ಳಿದರು. ಆದರೆ ಆ ಹೊಂಡದಿಂದ ಒಬ್ಬ ಅಪರಿಚಿತನು ತನ್ನ ಮನೆಗೆ ಕರೆತಂದು ಆಪ್ತರಿಗಿಂತ ಹೆಚ್ಚಾಗಿ ತನ್ನವನನ್ನಾಗಿ ಮಾಡಿಕೊಂಡನು. ಅವಳ ಕಣ್ಣುಗಳಲ್ಲಿನ ತೇವಾಂಶವು ಅವಳು ಈ ಕ್ಷಣದಲ್ಲಿ ಯೋಚಿಸುತ್ತಿರುವ ವಿಷಯವು ಅವಳನ್ನು ಎಷ್ಟು ಕಾಡುತ್ತಿದೆ ಎಂಬುದನ್ನು ಹೇಳುತ್ತಿತ್ತು. ಊಟ ಮುಗಿದಿದೆ, ಬೇಕಿದ್ದರೆ ತಟ್ಟೆ ಮತ್ತು ಚಮಚವನ್ನು ಜೊತೆಯಲ್ಲೇ ತಿನ್ನಿಸಬೇಕೇ ಎಂದು ಅಭಿನವ್ ಹೇಳಿದಾಗ ಅದಿತಿ ತನ್ನ ಯೋಚನೆಯಿಂದ ಹೊರಬಂದಳು ಮತ್ತು ತಕ್ಷಣ ನಡುಗಿ ಹೋದಳು. ಅವಳು ಬೇಗನೆ ತನ್ನ ಜಾಗದಿಂದ ಎದ್ದು, ನಾನು ಈಗ ಕೈಕಾಲು ತೊಳೆದು ಬರುತ್ತೇನೆ ಎಂದಳು. ಬಾತ್ರೂಮ್ಗೆ ಹೋಗಿ ಅವಳು ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡಳು. ಮುಂದುವರಿದ ಭಾಗ. ಒಬ್ಬ ತಾಯಿಯಾಗಿ ರೋಹಿಣಿಯವರಿಗೆ ತಮ್ಮ ಮಗುವಿನ ಬಗ್ಗೆ ಚೆನ್ನಾಗಿ ತಿಳಿದಿರುತ್ತದೆ. ಅವರು ಹೇಳಿದ್ದು ಸತ್ಯವೋ ಅಥವಾ ಅಭಿನವ್ ನನ್ನೊಂದಿಗೆ ನಡೆದುಕೊಳ್ಳುವ ರೀತಿ ಸತ್ಯವೋ? ಅವರ ಮಾತುಗಳು ಕಹಿಯಾಗಿರಬಹುದು, ಆದರೆ ಅವು ಸತ್ಯವೂ ಆಗಿರುತ್ತವೆ. ಕೆಲವೊಮ್ಮೆ ಅವರು ಕೋಪಗೊಳ್ಳುತ್ತಾರೆ, ಕೆಲವೊಮ್ಮೆ ಪ್ರೀತಿಯಿಂದ ಮಾತನಾಡುತ್ತಾರೆ. ಅವರು ನನಗೆ ನಿಧಾನವಾಗಿ ವಿಷಯಗಳನ್ನು ಅರ್ಥ ಮಾಡಿಸುತ್ತಾರೆ. ಒಂದು ವೇಳೆ ಅವರು ನನ್ನನ್ನು ಆ ಸ್ಥಳದಿಂದ ಹೊರಗೆ ಕರೆತರದಿದ್ದರೆ ಬಹುಶಃ ಇವತ್ತು ನಾನು ಕೂಡ ಎಂದು ಹೇಳುತ್ತಾ ಅವಳ ಧ್ವನಿ ನಡುಗಿತು ಮತ್ತು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಅವರು ನನ್ನನ್ನು ಅಲ್ಲಿಂದ ಕರೆತಂದರು. ನನ್ನವರೇ ನನ್ನನ್ನು ಯಾಕೆ ತ್ಯಜಿಸಿದ್ದರು? ನನಗೆ ಅಂತಹ ದೊಡ್ಡ ವಿಶ್ವಾಸದ್ರೋಹವಾಯಿತು. ಹಾಗಾದರೆ ಇವರು ನನಗೆ ಇಷ್ಟು ಆತ್ಮೀಯತೆಯನ್ನು ಹೇಗೆ ನೀಡಲು ಸಾಧ್ಯ? ಯಾರನ್ನು ನಂಬುವುದು ಮತ್ತು ಹೇಗೆ ನಂಬುವುದು ಏನೂ ಅರ್ಥವಾಗುತ್ತಿಲ್ಲ. ಕನ್ನಡಿಯ ಮುಂದೆ ವಾಶ್ ಬೇಸಿನ್ ಬಳಿ ಬಾಗಿ ನಿಂತು ಅವಳು ಬಹಳ ಹೊತ್ತು ಈ ವಿಷಯದ ಬಗ್ಗೆ ಯೋಚಿಸುತ್ತಿದ್ದಳು. ನಂತರ ಆಳವಾದ ತಣ್ಣನೆಯ ನಿಟ್ಟುಸಿರು ಬಿಟ್ಟು ಕೈಮುಖ ತೊಳೆದುಕೊಂಡು ಹೊರಗೆ ಬಂದಳು. ಅದಿತಿ ಹೋದ ಮೇಲೆ ಅಭಿನವ್ ಪಾತ್ರೆಗಳನ್ನು ತೆಗೆದು ತಾನು ಹಾಸಿಗೆ ಮೇಲೆ ಒಂದು ಕಡೆ ಮಲಗಿದ್ದನು. ಅದಿತಿ ಅವನನ್ನು ಮಲಗಿದ್ದನ್ನು ನೋಡಿ ಸ್ವಲ್ಪ ಆಶ್ಚರ್ಯಗೊಂಡಳು. ಅವಳು ಕೂಡ ಬಂದು ಹಾಸಿಗೆ ಇನ್ನೊಂದು ಬದಿಯಲ್ಲಿ ಕಾಲು ಮಡಚಿ ಕುಳಿತು ಅಭಿನವನ್ನು ನೋಡತೊಡಗಿದಳು. ಕೆಲವು ನಿಮಿಷಗಳು ಅವನು ಅವಳತ್ತ ತಿರುಗುವಂತೆ ಕಾಯುತ್ತಾ ನೋಡುತ್ತಲೇ ಇದ್ದಳು. ಆದರೆ ಅಭಿನವ್ ಹಾಗೆಯೇ ಅತ್ತ ತಿರುಗಿ ಮಲಗಿದ್ದನು. ಅದಿತಿ ಕೆಲವು ಬಾರಿ ಗಂಟಲು ಸರಿಪಡಿಸಿಕೊಂಡಳು. ಆದರೂ ಅಭಿನವ್ ಅವಳ ಕಡೆ ನೋಡಲಿಲ್ಲ. ಅವರು ಒಟ್ಟಿಗೆ ಕಳೆದಿದ್ದ ಎಲ್ಲ ರಾತ್ರಿಗಳಲ್ಲಿ ಅಭಿನವ್ ಯಾವಾಗಲೂ ಅವಳ ತೊಡೆಯ ಮೇಲೆ ತಲೆ ಇಟ್ಟು ಮಲಗುತ್ತಿದ್ದನು. ಹೀಗಿರುವಾಗ ಇಂದು ಅವನು ಹೀಗೆ ಅವಳ ಕಡೆ ಮುಖ ಮಾಡದೆ ಮಲಗಿದ್ದು ಅದಿತಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದರೆ ಅವಳು ಅಭಿನವ್ಗೆ ನೇರವಾಗಿ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ನೀವು ನಿದ್ದೆ ಮಾಡುತ್ತಿದ್ದೀರಾ ಎಂದು ಅವಳು ಕಷ್ಟಪಟ್ಟು ಹೇಳಿದಳು. ಇಲ್ಲ, ನಿದ್ರೆಯ ನಾಟಕ ಮಾಡುತ್ತಿದ್ದೇನೆ ಎಂದು ಅವನು ಹೇಳುತ್ತಾನೆ. ನೀವು ಯಾವ ಪ್ರಶ್ನೆಗೂ ಸರಿಯಾಗಿ ಉತ್ತರಿಸುವುದಿಲ್ಲವೇ ಎಂದು ಅದಿತಿ ಮುಖ ಸಿಂಡರಿಸಿಕೊಂಡು ಹೇಳಿದಳು. ಯಾವ ಮಾತು ಸರಿಯಾಗಿಲ್ಲವೋ ಅದಕ್ಕೆ ಸರಿಯಾದ ಉತ್ತರ ಹೇಗೆ ನೀಡುವುದು ಎಂದು ಅಭಿನವ್ ಹೇಳಿದನು. ಆಗ ಅವಳು ಇನ್ನಷ್ಟು ಕೆರಳಿದಳು. ನಿಮ್ಮೊಂದಿಗೆ ಮಾತನಾಡುವುದೇ ವ್ಯರ್ಥ ಎಂದು ಹೇಳುತ್ತಾಳೆ. ಏನು ಮಾತನಾಡಬೇಕು? ನಾನು ನಿಷ್ಪ್ರಯೋಜಕ ಮನುಷ್ಯ ಎಂದಾಗ ಅಭಿನವನ ಉತ್ತರಕ್ಕಿಂತ ಹೆಚ್ಚಾಗಿ ಅದಿತಿ ಅವನ ಮುಖ ತಿರುಗಿಸಿ ಉತ್ತರಿಸಿದ ರೀತಿ ಅವಳಿಗೆ ಕಿರಿಕಿರಿಯುಂಟು ಮಾಡಿತು.
ಕೊನೆಗೆ ಅವಳೇ ಸೋಲೊಪ್ಪಿಕೊಂಡು ಹಾಸಿಗೆಯ ಮೇಲೆ ಮಲಗಲು ಹೋದಳು. ಆದರೆ ಅವಳು ಕಾಲುಗಳನ್ನು ಮುಂದಿಡುತ್ತಿದ್ದಂತೆಯೇ ಅಭಿನವ್ ಅವಳ ಮಡಿಲಲ್ಲಿ ತಲೆಯಿಟ್ಟು, ನನ್ನ ವರ್ತನೆಗಳು ಕೂಡ ವ್ಯರ್ಥವೇ, ಆದರೆ ಏನು ಮಾಡಲಿ, ಅಭ್ಯಾಸದಿಂದ ಅಸಹಾಯಕನಾಗಿದ್ದೇನೆ ಎಂದು ಹೇಳಿ ಅದಿತಿಯ ಕೈಯನ್ನು ತನ್ನ ಕೂದಲಿನಲ್ಲಿರಿಸಿದನು. ಅದಿತಿಯ ಮುಖದಲ್ಲಿ ಒಂದು ದೊಡ್ಡ ನಗು ಮೂಡಿತು. ಈ ಸಂತೋಷ ಯಾವುದಕ್ಕೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಆದರೆ ಜಗತ್ತಿನ ಎಲ್ಲ ದುಃಖಗಳನ್ನು ಹೃದಯದಲ್ಲಿಟ್ಟುಕೊಂಡಿದ್ದರೂ ಈ ಕ್ಷಣದಲ್ಲಿ ಅವಳು ಅತಿ ಹೆಚ್ಚು ಸಂತೋಷವಾಗಿದ್ದಳು. ಅದಿತಿ ಅವನ ಕೂದಲನ್ನು ನೇವರಿಸಲು ಶುರು ಮಾಡಿದಳು. ಆಗ ಅಭಿನವ್ ಮತ್ತೆ ತಿರುಗಿ ಅವಳ ಹೊಟ್ಟೆಗೆ ಒರಗಿದನು. ಅದಿತಿ ದಿಢೀರನೆ ನಡುಗಿದಳು. ಈ ಅನುಭವಗಳು ಅವಳಿಗೆ ಸಂಪೂರ್ಣವಾಗಿ ಹೊಸತಾಗಿದ್ದವು. ಮನಸ್ಸಿನಲ್ಲಿ ಹೊಸ ಉತ್ಸಾಹಗಳು ಓಡಾಡುತ್ತಿದ್ದವು. ಉಸಿರಾಟ ವೇಗವಾಗುತ್ತಿತ್ತು. ಆದರೆ ಅಭಿನವ್ನೊಂದಿಗಿನ ಅವಳಿಗೆ ಎಂದಿಗೂ ಕೆಟ್ಟ ಭಾವನೆ ಮೂಡಿರಲಿಲ್ಲ. ಅಂದಿನವರೆಗೂ ಅವಳು ಯಾರನ್ನೂ ತನ್ನನ್ನು ಮುಟ್ಟಲು ಬಿಟ್ಟಿರಲಿಲ್ಲ. ಶೇಖರ್, ಸುರೇಶ್ ಅವಳನ್ನು ಮುಟ್ಟಿದಾಗ ಮತ್ತು ನವೀನ್ ಜೋಶಿ ಮುಂದೆ ಅವಳನ್ನು ನಿಲ್ಲಿಸಿದಾಗ ಅವಳು ಸತ್ತಂತೆ ಜೀವಿಸಿದ್ದಳು. ತನ್ನ ಪ್ರಾಣವನ್ನು ಬಿಡಬೇಕೆಂದು ಅವಳಿಗೆ ಅನಿಸುತ್ತಿತ್ತು. ಅವಳು ಅವರೆಲ್ಲರ ಬಗ್ಗೆ ದ್ವೇಷಿಸುತ್ತಿದ್ದಳು. ಆದರೆ ಅಭಿನವ್ನೊಂದಿಗೆ ಎಂದಿಗೂ ಹಾಗೆ ಅನಿಸಲಿಲ್ಲ. ಬದಲಿಗೆ ಅವಳ ಹೃದಯದಲ್ಲಿ ಒಂದು ವಿಭಿನ್ನವಾದ ತಳಮಳ ಶುರುವಾಗುತ್ತಿತ್ತು. ಅಭಿನವನನ್ನು ನೋಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ರೋಹಿಣಿಯವರ ಮಾತು ಮತ್ತೆ ಅವಳ ಮನಸ್ಸಿಗೆ ಬಂದವು. ನೀನು ಎಂತಹ ಹುಡುಗಿ, ನೀನು ಅಭಿನವಿಗೆ ಎಲ್ಲಿಂದ ಸಿಕ್ಕಿದ್ದಿ ಮತ್ತು ಯಾವುದೇ ಸಂಬಂಧವಿಲ್ಲದೆ ನಿನ್ನನ್ನು ಒಂದೇ ಕೋಣೆಯಲ್ಲಿ ಇರಿಸಿಕೊಂಡಿದ್ದಾನೆ ಎಂಬುದರಿಂದಲೇ ಇದು ತಿಳಿಯುತ್ತದೆ. ಇದೆಲ್ಲ ಮಾಡುವಾಗ ನಿನಗೆ ನಾಚಿಕೆಯಾಗಲಿಲ್ಲವೇ? ಹಾಗಾದರೆ ನಮ್ಮ ಮುಂದೆ ಈ ನಾಟಕವೇಕೆ ಮಾಡುತ್ತಿದ್ದೀಯಾ? ಯಾವುದೇ ಸಂಬಂಧವಿಲ್ಲದೆ ಅಪರಿಚಿತ ಪುರುಷನೊಂದಿಗೆ ಒಂದೇ ಹಾಸಿಗೆಯಲ್ಲಿ ಮಲಗುವಾಗ ನಿನಗೆ ನಾಚಿಕೆಯಾಗುವುದಿಲ್ಲವೇ? ಅವರು ಹೇಳಿದ್ದು ಸರಿತಾನೆ? ನಮ್ಮ ನಡುವೆ ಯಾವುದೇ ಸಂಬಂಧವಿಲ್ಲ. ಹಾಗಾದರೆ ನಾನು ನಿಮ್ಮೊಂದಿಗೆ ನಿಮ್ಮ ಹಾಸಿಗೆಯ ಮೇಲೆ ಏಕೆ? ಇಲ್ಲಿ ನನ್ನನ್ನು ಇಟ್ಟುಕೊಳ್ಳಲು ನಿಮಗೆ ಯಾವುದೇ ಹಕ್ಕಿಲ್ಲ ಮತ್ತು ಇಲ್ಲಿ ಇರಲು ನನಗೂ ಯಾವುದೇ ಹಕ್ಕಿಲ್ಲ. ಆದರೆ ಕೊನೆಗೆ ನೀವು ನನ್ನನ್ನು ನಿಮ್ಮೊಂದಿಗೆ ಏಕೆ ಇಟ್ಟುಕೊಂಡಿದ್ದೀರಿ? ಇಲ್ಲಿಂದ ಎಲ್ಲಿಗೂ ಹೋಗಲು ಬಿಡುವುದಿಲ್ಲ. ಯೋಚಿಸುತ್ತಲೇ ಅದಿತಿ ಅಭಿನವನ ಕೂದಲಿನಲ್ಲಿ ಕೈ ಆಡಿಸುತ್ತಿದ್ದಳು. ಅಭಿನವ್ ನಿದ್ರಿಸಿದ್ದನು ಮತ್ತು ಈಗ ಅದಿತಿಯ ಕಣ್ಣುಗಳು ನಿದ್ರೆಯಿಂದ ಭಾರವಾಗತೊಡಗಿದ್ದವು. ಮುಂದಿನ ಬೆಳಿಗ್ಗೆ ಅವರ ಜೀವನದಲ್ಲಿ ಏನಾಗಲಿದೆ ಎಂಬುದು ಇಬ್ಬರಿಗೂ ತಿಳಿದಿರಲಿಲ್ಲ. ಬೆಳಿಗ್ಗೆಯಾದಾಗ ಅಭಿನವ್ ಮತ್ತೆ ಅದಿತಿಯನ್ನು ತನ್ನ ತೋಳುಗಳಲ್ಲಿ ಅಪ್ಪಿ ಮಲಗಿದ್ದನು. ಬೇಬಿ ಡಾಲ್, ನೀನು ಮುದ್ದಾಗಿದ್ದೀಯ, ಆದರೆ ಸ್ವಲ್ಪ ಮುಗ್ಧೆ ಮತ್ತು ಅಸಹನೆ ಉಳ್ಳವಳು. ಪರವಾಗಿಲ್ಲ, ನಿನ್ನ ಪಾಲಿನ ತಿಳುವಳಿಕೆ ಮತ್ತು ತಾಳ್ಮೆಯನ್ನು ನಾನೇ ಇಟ್ಟುಕೊಳ್ಳುತ್ತೇನೆ ಎಂದು ಅಭಿನವ್ ಅದಿತಿಯ ಮುಗ್ಧ ಮುಖವನ್ನು ನೋಡುತ್ತಾ ನಗುತ್ತಾ ಹೇಳಿದನು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ಮುಖ ಗಂಭೀರವಾಯಿತು ಮತ್ತು ಅವನು ಕಠಿಣವಾಗಿ ಹೇಳಿದನು, ಆದರೆ ಯಾರಾದರೂ ನಿನ್ನ ಮುಗ್ಧತೆಯ ಲಾಭ ಪಡೆಯಲು ಪ್ರಯತ್ನಿಸಿದರೆ ಅವರು ಅಭಿನವ್ ಖನ್ನಾನ ಕ್ರೂರತೆಯನ್ನು ನೋಡಬೇಕಾಗುತ್ತದೆ ಎಂದು ಅವನು ತನ್ನ ಜಾಗದಿಂದ ಎದ್ದಾಗ ಅದಿತಿಯ ಕಣ್ಣುಗಳು ತೆರೆದುಕೊಂಡವು. ಎಂದು ಕುಂಭಕರ್ಣ ಹೇಗೆ ತನ್ನ ನಿದ್ರೆಯನ್ನು ತ್ಯಜಿಸಿದನು ಎಂದು ಅವಳು ಅವನನ್ನು ನೋಡುತ್ತಾ ಗುಣಗಿದಳು. ಅದಿತಿ ಅವನನ್ನು ಕೋಪದಿಂದ ನೋಡಿದಳು. ಆದರೆ ಅವನು ಅವಳನ್ನು ಕಡೆಗಣಿಸಿ ಸ್ನಾನಗೃಹಕ್ಕೆ ಹೋದನು. ಅದಿತಿ ಅವನನ್ನೇ ನೋಡುತ್ತಾ ಕುಳಿತಳು. ಇನ್ನೂ ಬೆಳಗಾಗಲು ಸಮಯವಿತ್ತು. ಆದರೆ ಇಂದು ಮಹಾಶಿವರಾತ್ರಿ ಇತ್ತು. ಆದ್ದರಿಂದ ಇಂದು ವಿಶೇಷ ಪೂಜೆ ನಡೆಯಬೇಕಿತ್ತು. ಸ್ನಾನ ಮಾಡಿ ಅಭಿನವ್ ಸ್ನಾನಗೃಹದಿಂದ ಹೊರಬಂದಾಗ ಅದಿತಿ ಮತ್ತೆ ಮಲಗಿದ್ದಳು.
ಅವನು ಅವಳನ್ನು ಮಡಿಲಲ್ಲಿ ಎತ್ತಿಕೊಂಡು ಶವರ್ ಕೆಳಗೆ ನಿಲ್ಲಿಸಿದನು. ದಯವಿಟ್ಟು ದಯವಿಟ್ಟು ನೀರು ಹಾಕಬೇಡಿ, ನನ್ನ ಕಣ್ಣುಗಳು ತೆರೆದುಕೊಂಡವು ಎಂದು ಅದಿತಿ ಕಿರುಚಿದಳು ಮತ್ತು ಮುಂದಕ್ಕೆ ಓಡಿದಳು. ಆದರೆ ಮುಂದೆ ನಿಂತಿದ್ದ ಅಭಿನವ್ಗೆ ಡಿಕ್ಕಿ ಹೊಡೆದಳು ಮತ್ತು ಇಬ್ಬರು ದಡಂ ಎಂದು ಕೆಳಗೆ ಬಿದ್ದರು. ಅಷ್ಟೊತ್ತಿಗೆ ಅಭಿನವ್ ಶವರ್ ಆನ್ ಮಾಡಿದ್ದನು. ಇದರಿಂದ ಇಬ್ಬರ ಮೇಲೂ ಶವರ್ ನೀರು ಬೀಳಲು ಶುರುವಾಯಿತು. ಅದಿತಿ ಅಭಿನವ್ ಕೆಳಗೆ ಇದ್ದಳು. ಎಲ್ಲಿ ಬಂಡೆಯಂತಹ ಅಭಿನವ್ ಮತ್ತು ಎಲ್ಲಿ ಮೃದುವಾದ ಅದಿತಿ. ನೋವಿನಿಂದ ಅವಳು ಕಿರುಚಿದಳು. ಅಭಿನವ್ ಬೇಗನೆ ಎದ್ದು ನಿಂತು ಅವಳನ್ನು ಮಡಿಲಲ್ಲಿ ಎತ್ತಿಕೊಂಡು ಹೊರಗೆ ಹಾಸಿಗೆಗೆ ಕರೆದುಕೊಂಡು ಹೋದನು. ಅದಿತಿ ನೋವಿನಿಂದ ಅಳುತ್ತಿದ್ದಳು. ಅವಳ ಸೊಂಟಕ್ಕೆ ಪೆಟ್ಟಾಗಿತ್ತು ಮತ್ತು ಅವಳು ಚಳಿಯಿಂದ ನಡುಗುತ್ತಿದ್ದಳು. ಅಭಿನವ್ ಅವಳ ಬಟ್ಟೆಗಳನ್ನು ತೆಗೆಯುವ ಬದಲು ಹರಿದು ಹಾಕಿದನು ಮತ್ತು ಬೇಗನೆ ಅವಳನ್ನು ಕಂಬಳಿಯಲ್ಲಿ ಸುತ್ತಿದನು. ನಂತರ ಕಬೋರ್ಡ್ನಿಂದ ಔಷಧ ತರಲು ಹೋದನು. ಅದಿತಿ ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಈ ವ್ಯಕ್ತಿ ಇಷ್ಟೊಂದು ಸುಲಭವಾಗಿ ಎಲ್ಲವನ್ನು ಹೇಗೆ ಮಾಡುತ್ತಾನೆ? ಅವನಿಗೆ ಈ ವಿಷಯಗಳೆಲ್ಲ ಮುಖ್ಯವಲ್ಲ. ಅವನಿಗೆ ಯಾವುದೇ ವ್ಯತ್ಯಾಸವೆನಿಸುವುದಿಲ್ಲ. ಅಭಿನವ್ ಅವಳಿಗೆ ಔಷಧ ಹಚ್ಚುತ್ತಿದ್ದನು ಮತ್ತು ಅವಳು ಅಭಿನವನ ಮುಖವನ್ನು ನೋಡುತ್ತಿದ್ದಳು. ಆ ಕ್ಷಣದಲ್ಲಿ ಅವನ ಮುಖ ಗಂಭೀರವಾಗಿತ್ತು ಮತ್ತು ಅದರಲ್ಲಿ ಚಿಂತೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳಿಗೆ ಪೆಟ್ಟಾಗಿದ್ದರೂ ಬಹುಶಃ ಆ ನೋವಿನ ಅನುಭವ ಅಭಿನವ್ಗೂ ಆಗುತ್ತಿತ್ತು. ಸಾಕು ಸಾಕು, ಈಗ ಸರಿ ಹೋಗುತ್ತದೆ ಬೇಬಿ ಡಾಲ್ ಎಂದು ಅವನು ಹೇಳುತ್ತಾನೆ. ನಾನು ಬೇಬಿಯಲ್ಲ ಎಂದು ಅದಿತಿ ಅಳುತ್ತಾ ಹೇಳಿದಳು. ಆದರೆ ನಿನ್ನ ವರ್ತನೆಗಳು ಹತ್ತು ವರ್ಷದ ಮಕ್ಕಳಂತೆ ಇವೆ ಎಂದಾಗ, ಇಲ್ಲ ರೀ, ನನಗೆ ಪೂರ್ಣ ಹದಿನೇಳು ವರ್ಷ ಮತ್ತು ಹದಿನೆಂಟು ಆಗಲಿದೆ ಎಂದು ಅವಳು ಹೇಳುತ್ತಾಳೆ. ಹಾಗಿದ್ದರೆ ನೀನು ಖಂಡಿತವಾಗಿಯೂ ಬೇಬಿ ಡಾಲ್ ಎಂದು ಅಭಿನವ್ ಹೇಳಿದನು. ಮತ್ತು ನಂತರ ದಿಢೀರನೆ ಅವಳ ಮುಖದ ಹತ್ತಿರ ಬಂದು ಅವಳ ಕಿವಿಯ ಹತ್ತಿರ ತನ್ನ ತುಟಿಗಳನ್ನು ತಂದು ಮೈ ಬೇಬಿ ಡಾಲ್ ಎಂದು ಹೇಳಿದನು. ಅವನ ಆ ಬೆಚ್ಚಗಿನ ಉಸಿರು ಮತ್ತು ಅಮಲೇರಿಸುವ ಧ್ವನಿಯನ್ನು ಕೇಳಿ ಅದಿತಿಯ ಮೈಮೇಲೆ ರೋಮಾಂಚನವಾಯಿತು. ಅವಳು ಉತ್ತರ ನೀಡಲು ಸಾಧ್ಯವಾಗಲಿಲ್ಲ ಅಥವಾ ತನ್ನ ಜಾಗದಿಂದ ಅಲುಗಾಡಲು ಸಾಧ್ಯವಾಗಲಿಲ್ಲ. ಕಂಬಳಿಯ ಮೇಲೆ ಮುಷ್ಟಿ ಬಿಗಿದುಕೊಂಡಳು. ಅವಳ ಸ್ಥಿತಿಯನ್ನು ನೋಡಿ ಅಭಿನವನ ತುಟಿಗಳಲ್ಲಿ ನಗು ಸುಳಿದಾಡಿತು. ಅವನು ತನ್ನ ಬಟ್ಟೆಗಳನ್ನು ತೆಗೆದು ಬೇರೆ ಬಟ್ಟೆಗಳನ್ನು ಧರಿಸಿದನು. ಅವನು ಕೆಳಗೆ ಧೋತಿ ಧರಿಸಿದ್ದನು ಮತ್ತು ಮೇಲೆ ಏನೂ ಇರಲಿಲ್ಲ. ಅವನನ್ನು ನೋಡಿ ಅದಿತಿಗೆ ತಲೆ ತಿರುಗಿದಂತಾಯಿತು ಮತ್ತು ತನ್ನ ಸ್ಥಿತಿಯನ್ನು ನೋಡಿ ಈಗ ಏನು ಮಾಡಬೇಕು ಎಂದು ಆತಂಕಗೊಂಡಳು. ಅಭಿನವ್ ಅವಳನ್ನು ಆಲೋಚನೆಯಲ್ಲಿ ನೋಡಿದನು. ಅವಳ ಬಟ್ಟೆಗಳನ್ನು ಬೀರುವಿನಿಂದ ತೆಗೆದು ಟೇಬಲ್ ಮೇಲೆ ಇಟ್ಟು ಬೇಗ ತಯಾರಾಗಿ ಕೆಳಗೆ ಬಾ ಎಂದು ಹೇಳಿದನು. ಇಷ್ಟು ಹೇಳಿ ಅವನು ಕೋಣೆಯಿಂದ ಹೊರಬಂದನು. ಅದಿತಿ ಅವನು ಹೋಗುವುದನ್ನು ನೋಡಿ ನಿಟ್ಟುಸಿರು ಬಿಟ್ಟು ತಯಾರಾಗಲು ಎದ್ದಳು. ಮನೆಯ ಒಂದು ಕಡೆ ದೊಡ್ಡ ಮಹಾದೇವನ ದೇವಸ್ಥಾನವಿತ್ತು. ಅಭಿನವ್ ಬೇರೆಲ್ಲಿಯೂ ನೋಡದೆ ನೇರವಾಗಿ ದೇವಸ್ಥಾನದ ಕಡೆಗೆ ಹೆಜ್ಜೆ ಹಾಕಿದನು. ಅವನು ಹೋಗುವುದನ್ನು ನೋಡಿ ರೋಹಿಣಿಯವರು ಮನೀಷಾಳ ಕಡೆ ನೋಡಿದರು. ಅವಳು ಆಸೆಯಿಂದ ಅಭಿನವನನ್ನೇ ನೋಡುತ್ತಿದ್ದಳು. ನಿನಗೆ ಏನು ಮಾಡಬೇಕು ಎಂದು ಗೊತ್ತಿದೆ ಅಲ್ಲವೇ ಎಂದು ಅವರು ಕೇಳಿದಾಗ ಮನೀಷಾ ತಕ್ಷಣ ಅವರ ಕಡೆ ನೋಡಿ ನಂತರ ತನ್ನನ್ನು ತಾನು ಸರಿಪಡಿಸಿಕೊಂಡು, ಚಿಂತಿಸಬೇಡಿ ಅತ್ತೆ, ಇವತ್ತು ಆ ಹುಡುಗಿಯನ್ನು ಈ ಮನೆಯಿಂದ ಹೇಗೆ ಹೊರಹಾಕಲಾಗುತ್ತಿದೆ ಎಂದು ನೋಡಿ ಎಂದಳು. ನಂತರ ಇಬ್ಬರ ಮುಖದಲ್ಲೂ ಒಂದು ಪಿತೂರಿಯ ನಗು ಇತ್ತು. ಅಭಿನವ್ ದೇವಸ್ಥಾನಕ್ಕೆ ಬಂದಿದ್ದನು. ಅಲ್ಲಿ ಪಂಡಿತರು ಮಹಾಪೂಜೆಗೆ ಸಿದ್ಧತೆ ನಡೆಸುತ್ತಿದ್ದರು. ಅದಿತಿ ತಯಾರಾಗಿ ಕೆಳಗೆ ಬಂದಾಗ ಅವಳ ಕಣ್ಣುಗಳು ಅಭಿನವನನ್ನು ಹುಡುಕಿದವು.
ರಮಾ ಆಂಟಿ ಅವಳನ್ನು ನೋಡಿ ಅಭಿನವ್ ದೇವಸ್ಥಾನದ ಕಡೆಗೆ ಹೋಗಿದ್ದಾನೆ ಎಂದು ಹೇಳಿದರು. ಅದಿತಿ ಕೂಡ ಅವರಲ್ಲಿ ದೇವಸ್ಥಾನದ ಬಗ್ಗೆ ಕೇಳಿ ಅಲ್ಲಿಗೆ ಬಂದಳು. ಮನೀಷಾ ಮತ್ತು ರೋಹಿಣಿಯವರು ಕೂಡ ಅದಿತಿಯನ್ನು ನೋಡಿ ಬೇಗನೆ ಅವಳೊಂದಿಗೆ ದೇವಸ್ಥಾನಕ್ಕೆ ಬಂದರು. ಅಭಿನವ್ ಕೆಳಗೆ ಪಾಟಿಯ ಮೇಲೆ ಕುಳಿತಿದ್ದನು ಮತ್ತು ಪಂಡಿತರು ಪೂಜೆ ಪ್ರಾರಂಭಿಸಲು ಸಿದ್ಧರಾಗಿದ್ದರು. ರೋಹಿಣಿಯವರ ಮುಖದಲ್ಲಿ ಒಂದು ದುಷ್ಟ ನಗುವಿನೊಂದಿಗೆ ಅಭಿನವನನ್ನೇ ನೋಡುತ್ತಿದ್ದರು. ನಿಯತಿ ನಿನ್ನ ಜೀವನದಿಂದ ಹೋದಾಗಿನಿಂದ ನೀನು ಈ ಪೂಜೆ ಮಾಡಿಲ್ಲ. ಅವಳು ಯಾವಾಗಲೂ ನಿನ್ನೊಂದಿಗೆ ಕುಳಿತು ಈ ಪೂಜೆ ಮಾಡುತ್ತಿದ್ದಳು. ಅವಳು ಹೋದಾಗಿನಿಂದ ಈ ಮಹಾಶಿವರಾತ್ರಿ ನಿನಗೆ ಹಬ್ಬವಲ್ಲ, ಬದಲಾಗಿ ಶೋಕದ ದಿನವಾಗಿದೆ. ಇಂದು ನಾನು ನೋಡುತ್ತೇನೆ ನೀನು ಹೇಗೆ ಈ ಪೂಜೆ ಮಾಡುತ್ತೀಯಾ, ನೀನು ಏನು ಯೋಚನೆ ಮಾಡುತ್ತಿದ್ದೀಯಾ, ಈ ಹುಡುಗಿಗೆ ನಿಯತಿಯ ಸ್ಥಾನವನ್ನು ಕೊಡುತ್ತೀಯಾ. ನೀನು ನಿನ್ನನ್ನೇ ಮೂರ್ಖನನ್ನಾಗಿಸಿಕೊಳ್ಳಬಹುದು, ಆದರೆ ನಮ್ಮನ್ನಲ್ಲ. ನೀನು ಎರಡು ದಿನ ನಿಯತಿಯ ಸ್ಥಾನದಲ್ಲಿ ಬೇರೆಯವರನ್ನು ಇಡಬಹುದು ಎಂದು ನಾಟಕ ಮಾಡಿದರೆ ನಾವು ಒಪ್ಪುತ್ತೇವೆ ಎಂದು ನೀನು ಭಾವಿಸಿದ್ದೀಯಾ? ಇಲ್ಲ, ಖಂಡಿತ ಇಲ್ಲ. ಏಕೆಂದರೆ ನಿನ್ನ ಜೀವನದಲ್ಲಿ ನಿಯತಿಯ ಸ್ಥಾನವನ್ನು ಯಾರೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ನಮಗೆ ತಿಳಿದಿದೆ ಮತ್ತು ಇಂದು ಈ ವಿಷಯ ಸಾಬೀತಾಗುತ್ತದೆ ಎಂದು ಅಂದುಕೊಳ್ಳುತ್ತಿದ್ದರು. ಅದಿತಿ ಅಭಿನವ್ ಕಡೆಗೆ ನೋಡುತ್ತಿದ್ದಳು. ಅವಳು ಕೆಳಗೆ ಕುಳಿತುಕೊಳ್ಳಲು ಪ್ರಾರಂಭಿಸಿದಾಗ ರೋಹಿಣಿಯವರು ಬೇಗನೆ ಮನೀಷಾಗೆ ಸನ್ನೆ ಮಾಡಿದರು. ಮನೀಷಾ ಅವರ ಸನ್ನೆ ಅರ್ಥ ಮಾಡಿಕೊಂಡು ಅದಿತಿಯನ್ನು ತಡೆದು ಅಭಿನವ್ ಪಕ್ಕದ ಪಾಟಿಯ ಮೇಲೆ ಕುಳಿತುಕೊಳ್ಳಲು ಹೇಳಿದಳು. ಅವರ ಮಾತು ಕೇಳಿ ಅದಿತಿ ಕೂಡ ಆಶ್ಚರ್ಯಗೊಂಡಳು, ಇಂದು ಅವರು ಅವಳೊಂದಿಗೆ ಇಷ್ಟು ಚೆನ್ನಾಗಿ ಏಕೆ ಮಾತನಾಡಿದರು ಎಂದು. ಆದರೆ ನಂತರ ಹೆಚ್ಚು ಗಮನ ಕೊಡದೆ ಅವಳು ನಗುತ್ತಾ ಮುಂದೆ ಹೋದಳು. ಅದಿತಿ ಕೆಳಗೆ ಕುಳಿತುಕೊಳ್ಳುತ್ತಿದ್ದಂತೆಯೇ ಪಂಡಿತರು ಪೂಜೆ ಶುರು ಮಾಡಿದರು. ಅಭಿನವನ ಕಣ್ಣುಗಳು ಮುಚ್ಚಿದ್ದವು, ಆದರೆ ಅವನ ಮುಖದಲ್ಲಿ ಒಂದು ಸಣ್ಣ ನಗು ಇತ್ತು. ಅಯ್ಯಯ್ಯೋ ಪಂಡಿತರೇ, ಇದು ನೀವು ಏನು ಮಾಡುತ್ತಿದ್ದೀರಿ? ಈ ಹೊಸ ಹುಡುಗಿಯನ್ನು ಇಲ್ಲಿ ಕೂರಿಸಿ ನೀವು ಹೇಗೆ ಪೂಜೆ ಶುರು ಮಾಡಬಹುದು? ಪಂಡಿತರು ಅದಿತಿಯ ಕೈಯಲ್ಲಿ ಹೂಗಳನ್ನು ಇಡುತ್ತಿದ್ದಂತೆಯೇ ಮನೀಷಾ ಅವರನ್ನು ತಡೆದಳು. ಪಂಡಿತರು ತಮ್ಮ ಕೈಗಳನ್ನು ನಿಲ್ಲಿಸಿ, ಕ್ಷಮಿಸಿ, ನೀವು ಈ ಸ್ಥಳದಲ್ಲಿ ಬಂದು ಕುಳಿತಿದ್ದೀರಿ ಎಂದು ನಾವು ಭಾವಿಸಿದ್ದೆವು. ಹಾಗಾದರೆ ನೀವು ಇವರ ಪತ್ನಿಯೇ ಎಂದರು. ಅಯ್ಯೋ ಪಂಡಿತರೇ, ಪತ್ನಿಯಲ್ಲಿ ಈ ಹುಡುಗಿ ಈ ಪೂಜೆಯಲ್ಲಿ ಕೂರಲು ಯೋಗ್ಯಳಲ್ಲ. ಯಾರ ಚಾರಿತ್ರ್ಯ ಕೆಟ್ಟಿದೆಯೋ ಅಂತಹ ಹುಡುಗಿಯರಿಂದ ಇಂತಹ ಶುಭ ಕಾರ್ಯಗಳನ್ನು ಮಾಡಿಸುವುದಿಲ್ಲ ಎಂದು ಅವಳು ಹೇಳುತ್ತಾಳೆ. ನೀವು ಏನು ಹೇಳುತ್ತಿದ್ದೀರಿ ಯಜಮಾನ್ರೆ, ನನಗೆ ಅರ್ಥವಾಗಲಿಲ್ಲ, ಪಂಡಿತರು ಆಶ್ಚರ್ಯದಿಂದ ಕೇಳಿದರು. ಅದಿತಿಯ ಕಣ್ಣುಗಳಲ್ಲಿ ಅವರ ಮಾತುಗಳನ್ನು ಕೇಳಿ ನೀರು ತುಂಬಿಕೊಳ್ಳಲು ಶುರುವಾಗಿತ್ತು. ಆದರೆ ಅಭಿನವ್ ಇನ್ನೂ ಸುಮ್ಮನೆ ಕುಳಿತಿದ್ದನು. ರೋಹಿಣಿ ಮತ್ತು ಮನೀಷಾ ಅವರ ಮುಖದಲ್ಲಿ ದುಷ್ಟ ನಗು ಸುಳಿದಾಡುತ್ತಿತ್ತು. ರೋಹಿಣಿಯವರು ಮತ್ತೆ ಮನೀಷಾಗೆ ಸನ್ನೆ ಮಾಡಿದರು. ಆಗ ಅವಳು ಮುಂದೆ ಬಂದು ಪಂಡಿತರ ಕಡೆ ನೋಡುತ್ತಾ, ನಿಮ್ಮಿಂದ ಏನು ಮರೆ ಮಾಡುವುದು ಪಂಡಿತರೇ, ನೀವು ಈ ಮನೆಯ ಹಳೆಯ ಪುರೋಹಿತರು. ಆದರೆ ಈಗ ನೀವೇ ಹೇಳಿ, ಯಾವುದೇ ಸಂಬಂಧವಿಲ್ಲದೆ ಅಪರಿಚಿತ ಪುರುಷನೊಂದಿಗೆ ಒಂದೇ ಕೋಣೆಯಲ್ಲಿ ಹಗಲು ರಾತ್ರಿ ಇರುವ ಹುಡುಗಿಯರನ್ನು ಏನು ಹೇಳುತ್ತಾರೆ? ತಮ್ಮ ಮುಖವನ್ನು ಕಪ್ಪಗೆ ಮಾಡಿಕೊಂಡು ಇತರರ ರಾತ್ರಿಗಳನ್ನು ಬಣ್ಣ ಬಣ್ಣ ಮಾಡುವ ಹುಡುಗಿಯರ ಚಾರಿತ್ರ್ಯ ಕೇವಲ ಕೊಳಕಾಗಿರುವುದಿಲ್ಲ, ಕಪ್ಪಾಗಿರುತ್ತದೆ. ಪುರುಷರಿಗೆ ನೂರು ಆಸೆಗಳಿರುತ್ತವೆ, ಆದರೆ ಇಂತಹ ಹುಡುಗಿಯರು ಕೇವಲ ಹಣಕ್ಕಾಗಿ ತಮ್ಮ ಗೌರವವನ್ನು ಮಾರಿಕೊಳ್ಳುತ್ತಾರೆ.
ಮನೀಷಾ ಸತತವಾಗಿ ಅಸಭ್ಯವಾಗಿ ಮಾತನಾಡುತ್ತಿದ್ದಳು ಮತ್ತು ಅದಿತಿ ಅವಳ ಮಾತುಗಳನ್ನು ಕೇಳಿ ಅಳುತ್ತಿದ್ದಳು. ಅವಳು ಅಭಿನವ್ ಕಡೆಗೆ ನೋಡಿದಳು. ಅವನು ಇನ್ನೂ ಕಣ್ಣುಗಳನ್ನು ಮುಚ್ಚಿ ನಗುತ್ತಾ ಹಾಗೆಯೇ ಕುಳಿತಿದ್ದನು. ಒಂದು ದಿನ ನೀವು ನನ್ನ ಗೌರವವನ್ನು ಹರಾಜಾಗುವುದರಿಂದ ಕಾಪಾಡಿದ್ದೀರಿ, ಆದರೆ ಇಂದು ನಿಮ್ಮಿಂದಲೇ ಅದು ಛಿದ್ರವಾಗುತ್ತಿದೆ ಮತ್ತು ನೀವು ಹೀಗೆ ನಗುತ್ತಾ ಕುಳಿತಿದ್ದೀರಿ. ನಾನು ನಿಮ್ಮಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ ಎಂದು ಅದಿತಿ ಅಭಿನವನನ್ನು ನೋಡುತ್ತಾ ಮನಸ್ಸಿನಲ್ಲೇ ಅಂದುಕೊಂಡಳು. ಪಂಡಿತರು ಅದಿತಿಯನ್ನು ನೋಡುತ್ತಾ, ಚೀಚಿ, ಘೋರ ಕಲಿಯುಗ ಬಂದಿದೆ ಎಂದರು. ಅವರು ಕೂಡ ಅದಿತಿಯನ್ನು ದ್ವೇಷದಿಂದ ನೋಡುತ್ತಿದ್ದರು. ಮನಿಷಾಳ ಮುಖದಲ್ಲಿ ನಾಚಿಕೆಯಿಲ್ಲದ ನಗು ಇನ್ನಷ್ಟು ದೊಡ್ಡದಾಗಿತ್ತು. ಅವಳು ನಾಚಿಕೆಯಿಲ್ಲದೆ ನಗುತ್ತಾ, ಈಗ ನೀವೇ ಹೇಳಿ, ಇಂತಹ ಹುಡುಗಿಯರು ಪೂಜೆಯಲ್ಲಿ ಕುಳಿತುಕೊಳ್ಳಲು ಯೋಗ್ಯರಾಗಿದ್ದಾರೆಯೇ ಎಂದು ಕೇಳುತ್ತಾಳೆ. ಅಯ್ಯೋ, ನೀವು ಒಬ್ಬ ಇಟ್ಟುಕೊಂಡ ಹೆಂಡತಿಗೆ ಪತ್ನಿಯ ಸ್ಥಾನವನ್ನು ಕೊಟ್ಟಿದ್ದೀರಿ. ಇಲ್ಲ ಇಲ್ಲ, ಇದು ಖಂಡಿತ ಸಾಧ್ಯವಿಲ್ಲ. ಈಗ ನೀವು ಈ ಹುಡುಗಿಯನ್ನು ಈ ಮನೆಯಿಂದ ಹೊರಹಾಕಿದಾಗಲೇ ಈ ಪೂಜೆ ನಡೆಯುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ತನ್ನ ಬಗ್ಗೆ ಇಂತಹ ಕೆಟ್ಟ ಮಾತುಗಳನ್ನು ಕೇಳಿ ಅದಿತಿಗೆ ಅಲ್ಲಿ ಇರಲು ಸಾಧ್ಯವಾಗಲಿಲ್ಲ. ಮೇಲಾಗಿ ಅಭಿನವನ ವರ್ತನೆ. ಅವಳು ತೀವ್ರವಾಗಿ ನೋವಿನಲ್ಲಿದ್ದಳು. ಅವಳು ತನ್ನ ಜಾಗದಿಂದ ಏಳಲು ಶುರು ಮಾಡಿದಳು. ಆದರೆ ಅದೇ ಕ್ಷಣದಲ್ಲಿ ಅಭಿನವ್ ಅವಳ ಕೈಯನ್ನು ಹಿಡಿದನು ಮತ್ತು ಕೋಪದಿಂದ ಅವಳನ್ನು ನೋಡಿದನು. ನಂತರ ಅವನು ತನ್ನ ದೃಷ್ಟಿಯನ್ನು ಪಂಡಿತರ ಮೇಲೆ ಕೇಂದ್ರೀಕರಿಸಿದನು. ಅವನ ಕೋಪದಿಂದ ಕೆಂಪಾಗಿದ್ದ ಕಣ್ಣುಗಳನ್ನು ನೋಡಿ ಪಂಡಿತರು ಕೂಡ ಹೆದರಿದರು. ಅಭಿನವ್ ಎದುರಿಗಿದ್ದ ಪೂಜಾ ಸಾಮಗ್ರಿಗಳ ಕಡೆ ನೋಡಿದನು ಮತ್ತು ಅಲ್ಲಿಟ್ಟಿದ್ದ ಸಿಂಧೂರದ ಡಬ್ಬಿಯನ್ನು ತೆಗೆದುಕೊಂಡು ಎಲ್ಲ ಸಿಂಧೂರವನ್ನು ಮುಷ್ಟಿಯಲ್ಲಿ ತುಂಬಿಸಿ ಅದಿತಿಯ ಹಣೆಗೆ ಹಚ್ಚಿದನು. ಅದಿತಿ ತಕ್ಷಣವೇ ನಿಶ್ಚಲಳಾದಳು. ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಕೇವಲ ಅಭಿನವ್ ಕಡೆಗೆ ನೋಡುತ್ತಲೇ ಇದ್ದಳು ಮತ್ತು ಯಾರೂ ಏನನ್ನು ಯೋಚಿಸುವ ಮೊದಲು ಆ ಸಿಂಧೂರ ಅದಿತಿಯ ಇಡೀ ಹಣೆಯನ್ನು ಆವರಿಸಿತ್ತು. ನೀವು ಏನು ಮಾಡಿದ್ದೀರಿ? ಈ ಸಿಂಧೂರವನ್ನು ಪಾರ್ವತಿ ದೇವಿಯ ಚರಣಗಳಿಂದ ತೆಗೆದುಕೊಳ್ಳಲಾಗಿತ್ತು ಮತ್ತು ಇದನ್ನು ಕೇವಲ ಪತ್ನಿಯರ ಹಣೆಗೆ ಮಾತ್ರ ಹಚ್ಚಲಾಗುತ್ತದೆ ಎಂದು ಪಂಡಿತರು ಹೇಳಿದರು. ರೋಹಿಣಿ ಮತ್ತು ಮನೀಷಾ ಇಬ್ಬರು ಮೂರ್ತಿಗಳಂತೆ ನಿಂತು ಎಲ್ಲವನ್ನು ನೋಡುತ್ತಿದ್ದರು. ಇಬ್ಬರ ಕಣ್ಣುಗಳು ಅಗಲವಾಗಿ ತೆರೆದಿದ್ದವು. ಇದನ್ನು ಗಮನವಿಟ್ಟು ನೋಡಿ, ಇವಳು ನನ್ನ ಪತ್ನಿ ಎಂದು ಅಭಿನವ್ ಅದಿತಿಯ ಕಡೆ ನೋಡುತ್ತಾ ಹೇಳಿದನು. ಅದಿತಿಯ ಉಸಿರಾಟ ಇಂಟರ್ಸಿಟಿ ಎಕ್ಸ್ಪ್ರೆಸ್ನಂತೆ ವೇಗವಾಗಿತ್ತು ಮತ್ತು ಕಣ್ಣುಗಳು ದೊಡ್ಡದಾಗಿದ್ದವು. ಅವಳ ಇಡೀ ದೇಹ ನಡುಕುತ್ತಿತ್ತು. ಅಭಿನವನ ಬಾಯಿಯಿಂದ ತನ್ನನ್ನು ಪತ್ನಿ ಎಂದು ಕರೆಯುವುದನ್ನು ಅವಳು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ನೀನು ಏನು ಮಾಡಿದೆ ಅಭಿನವ್? ನೀನು ಹೀಗೆ ಹೇಗೆ ಮಾಡಬಲ್ಲೆ? ಈ ಹುಡುಗಿ ನಮ್ಮ ಕುಟುಂಬದ ಸೊಸೆಯಾಗಲು ಎಂದಿಗೂ ಸಾಧ್ಯವಿಲ್ಲ ಎಂದು ರೋಹಿಣಿಯವರು ಕಿರುಚಿದರು. ಅವರ ಮಾತನ್ನು ಕೇಳಿ ಅಭಿನವ್ ವ್ಯಂಗ್ಯವಾಗಿ ನಕ್ಕು, ಕುಟುಂಬವೂ ನನ್ನದು ಮತ್ತು ಹೆಂಡತಿಯೂ ನನ್ನವಳು, ನೀವು ಮೌನವಾಗಿದ್ದರೆ ಉತ್ತಮ ಎಂದನು. ಅವನ ಮಾತನ್ನು ಕೇಳಿ ರೋಹಿಣಿಯವರು ತಮ್ಮ ಮುಷ್ಟಿಗಳನ್ನು ಬಿಗಿದುಕೊಂಡರು. ಮನೀಷಾ ಕೂಡ ಕೋಪದಿಂದ ಅದಿತಿಯನ್ನು ನೋಡುತ್ತಿದ್ದಳು. ಅವಳಿಗೆ ತಕ್ಷಣವೇ ಅವಳ ಕತ್ತು ಹಿಸುಕಬೇಕೆನಿಸಿತು. ಅಭಿನವ್ ಪಂಡಿತರ ಕಡೆ ನೋಡುತ್ತಾ, ನನ್ನ ಹೆಂಡತಿಯನ್ನು ನೀವು ನೋಡಿದ್ದೀರಿ, ಈಗ ಆ ಕಡೆ ನೋಡಿ ಹೀಗೆ ಹೇಳುತ್ತಾ ಅವನು ಎದುರಿಗಿದ್ದ ತಟ್ಟೆಯೊಂದರ ಕಡೆಗೆ ಕೈ ತೋರಿಸಿದನು.
ಅದು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳಿಂದ ತುಂಬಿತ್ತು. ಈ ದಾನವನ್ನು ಇಂದಿನ ಪೂಜೆಯ ನಂತರ ನಿಮಗೆ ದಕ್ಷಿಣೆಯಾಗಿ ನೀಡಬೇಕಾಗಿತ್ತು. ಒಂದು ವೇಳೆ ಈ ಪೂಜೆ ಶುರು ಮಾಡಬೇಕಿದ್ದರೆ ಸರಿ, ಇಲ್ಲವಾದರೆ ಈ ನಗರದಲ್ಲಿ ಪಂಡಿತರ ಕೊರತೆ ಇಲ್ಲ. ಅವನ ಮಾತನ್ನು ಕೇಳಿ ಪಂಡಿತರು ನಗುತ್ತಾ ಹೇಳಿದರು, ಅಯ್ಯೋ ಇಲ್ಲ ಇಲ್ಲ ಯಜಮಾನ, ನೀವು ಕೋಪಗೊಳ್ಳುತ್ತಿದ್ದೀರಿ. ಇವರು ನಿಮ್ಮ ಪತ್ನಿ, ಆದ್ದರಿಂದ ಈ ಪೂಜೆಯಲ್ಲಿ ಕುಳಿತುಕೊಳ್ಳಲು ಮತ್ತು ಭಾಗವಹಿಸಲು ಇವರಿಗೆ ಪೂರ್ಣ ಹಕ್ಕಿದೆ ಎಂದು ಹೇಳುತ್ತಾ ಅವರು ಬೇಗನೆ ಮಂತ್ರಗಳನ್ನು ಪಠಿಸಲು ಶುರು ಮಾಡಿದರು. ಪಂಡಿತರು ಮಂತ್ರ ಘೋಷಣೆ ಶುರು ಮಾಡುತ್ತಿದ್ದಂತೆಯೇ ಅದಿತಿ ಅಭಿನವನ ಕೈಯನ್ನು ಬಿಡಿಸಿಕೊಂಡು ದಿಢೀರನೆ ಎದ್ದು ನಿಂತು, ಇಲ್ಲ, ನಾನು ಈ ಮದುವೆಯನ್ನು ಒಪ್ಪುವುದಿಲ್ಲ. ನನಗೆ ಇವರ ಪತ್ನಿಯಾಗಬೇಕಿಲ್ಲ, ನನಗೆ ಯಾವುದೇ ಪೂಜೆ ಮಾಡಬೇಕಿಲ್ಲ ಎಂದು ಹೇಳಿದಳು. ಅಭಿನವ್ ಸಂಪೂರ್ಣವಾಗಿ ಆಶ್ಚರ್ಯಚಕಿತನಾದನು. ಅವನು ಕೋಪ ಮತ್ತು ಆಶ್ಚರ್ಯಗಳ ಮಿಶ್ರ ಭಾವದಿಂದ ಅದಿತಿಯನ್ನು ನೋಡುತ್ತಿದ್ದನು. ಇಟ್ಟುಕೊಂಡವಳು ಎಂದಿಗೂ ಪತ್ನಿಯಾಗಲು ಸಾಧ್ಯವಿಲ್ಲ ಎಂದು ಮನೀಷಾ ಗೊಣಗಿದಳು. ಆದರೆ ಅವಳ ಗೊಣಗಾಟ ಎಲ್ಲರಿಗೂ ಸ್ಪಷ್ಟವಾಗಿ ಕೇಳಿಸಿತು. ಅಭಿನವನ ಮುಷ್ಟಿಗಳು ಕೋಪದಿಂದ ಬಿಗಿದುಕೊಂಡವು. ಆದರೆ ಈ ಕೋಪವನ್ನು ಯಾರ ಮೇಲೆ ಮತ್ತು ಹೇಗೆ ಹೊರಹಾಕಬೇಕೆಂದು ಯಾರೂ ಊಹಿಸಲು ಸಾಧ್ಯವಾಗಲಿಲ್ಲ. ಅವನು ಹಾಗೆಯೇ ಕುಳಿತಿದ್ದಲ್ಲೇ ಅದಿತಿಯ ಕೈಯನ್ನು ಹಿಡಿದು ಕೆಳಗೆ ಎಳೆದನು. ಇದರಿಂದ ಅದಿತಿ ನೇರವಾಗಿ ಅವನ ಮಡಿಲಲ್ಲಿ ಬಿದ್ದಳು. ಮುಂದಿನ ಕ್ಷಣದಲ್ಲಿ ಅಭಿನವ್ ಅವಳನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡು, ನೀನು ಒಪ್ಪಲಿ ಬಿಡಲಿ, ಏನೂ ಆಗುವುದಿಲ್ಲ. ನಾನು ಒಮ್ಮೆ ಹೇಳಿದೆ, ನೀನು ನನ್ನ ಹೆಂಡತಿ ಎಂದರೆ ಹೆಂಡತಿಯೇ. ನೀನು ಮಾತ್ರವಲ್ಲ, ಎದುರಿಗಿರುವ ಮಹಾದೇವನು ಈಗ ಈ ಮಾತನ್ನು ಸುಳ್ಳಾಗಿಸಲು ಸಾಧ್ಯವಿಲ್ಲ ಎಂದನು. ಅವನ ಮಾತಿನ ಗಂಭೀರತೆ ಮತ್ತು ಶಕ್ತಿಯನ್ನು ಅದಿತಿ ಎದುರಿಸಲು ಸಾಧ್ಯವಾಗಲಿಲ್ಲ. ಹಾಗೆಯೇ ಅವನ ಮಡಿಲಲ್ಲಿ ಕುಳಿತಿದ್ದಳು. ನಂತರ ಅಭಿನವ್ ಪಂಡಿತರ ಕಡೆ ನೋಡಿ ಕೋಪದಿಂದಲೇ, ಪತ್ನಿಯನ್ನು ಮಡಿಲಲ್ಲಿ ಕೂರಿಸಿಕೊಂಡು ಪೂಜೆ ಮಾಡಬಹುದು ಅಲ್ಲವೇ ಎಂದನು. ಪಂಡಿತರು ಅವನ ಕೋಪವನ್ನು ನೋಡಿ ತಕ್ಷಣವೇ ತಲೆ ಅಲ್ಲಾಡಿಸಿದರು. ಆಗ ಅವನು ಮುಂದೆ ಹೇಳಿದನು, ಹಾಗಾದರೆ ತಡಬೇಕೆ ಅಥವಾ ಇನ್ನೊಬ್ಬ ಪಂಡಿತರನ್ನು ಕರೆಯಬೇಕೇ ಎಂದಾಗ ಪಂಡಿತರು ಯಾವುದೋ ಗಿಣಿ ಪಾಠ ಕಲಿತಂತೆ ಬೇಗನೆ ಮಂತ್ರಗಳನ್ನು ಪಠಿಸಲು ಶುರು ಮಾಡಿದರು. ಅದಿತಿ ಅಭಿನವನ ಮಡಿಲಲ್ಲಿ ಕುಳಿತಿದ್ದಳು ಮತ್ತು ಅಭಿನವ್ ಪೂಜೆ ಮಾಡುತ್ತಿದ್ದನು. ಅದಿತಿಯ ಗಮನ ಪೂಜೆಯ ಮೇಲೆ ಸ್ವಲ್ಪ, ಅಭಿನವನ ಮುಖದ ಮೇಲೆ ಹೆಚ್ಚಾಗಿತ್ತು. ನಿಮಗೆ ಬೇರೆಯವರ ಇಚ್ಛೆಗೆ ಯಾವುದೇ ಬೆಲೆ ಇಲ್ಲ. ಎಲ್ಲೆಡೆ ನಿಮ್ಮ ಆಜ್ಞೆಯನ್ನೇ ನಡೆಸಬೇಕು ಅಷ್ಟೇ. ನಾನು ಮನುಷ್ಯಳು, ನನಗೂ ನನ್ನದೇ ಆದ ಇಚ್ಛೆ ಆಸೆಗಳಿವೆ. ಆದರೆ ನೀವು ಯಾವಾಗಲೂ ನನ್ನನ್ನು ಕೇವಲ ಒಂದು ವಸ್ತುವಿನಂತೆ ನೋಡುತ್ತೀರಿ. ಬೇಕಾದಾಗ ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳುತ್ತೀರಿ, ಬೇಕಾದಾಗ ಏನು ಬೇಕೋ ಅದನ್ನು ಹೇಳುತ್ತೀರಿ. ಆದರೆ ಈಗ ಇಲ್ಲ. ನಿಮ್ಮ ಈ ದಬ್ಬಾಳಿಕೆಯನ್ನು ನಾನು ಸಾಕಷ್ಟು ಸಹಿಸಿಕೊಂಡಿದ್ದೇನೆ. ನೀವು ನನ್ನನ್ನು ಖರೀದಿಸಿರಬಹುದು, ಆದರೆ ಈ ಒಪ್ಪಂದ ನಿಮ್ಮದು, ನನ್ನೊಂದಿಗೆ ಆಗಿಲ್ಲ. ನೀವು ಎಲ್ಲಿಯ ರಾಜಕುಮಾರನಾಗಿರಬಹುದು, ಆದರೆ ನಾನು ನಿಮ್ಮ ಗುಲಾಮನಲ್ಲ. ನಾನು ನಿಮ್ಮ ಕೈಗೊಂಬೆಯಾಗುವುದಿಲ್ಲ. ನನ್ನನ್ನು ಖರೀದಿಸಿದರೂ ನೀವು ನನ್ನನ್ನು ಎಂದಿಗೂ ಖರೀದಿಸಲು ಸಾಧ್ಯವಿಲ್ಲ. ಅದಿತಿ ಮನಸ್ಸಿನಲ್ಲಿಯೇ ಹೇಳುತ್ತಿದ್ದಳು. ಪೂಜೆ ಮುಗಿಯಿತು. ಹಾಗೆ ನೋಡಿದರೆ ನೀವು ಎಲ್ಲ ಸಿಂಧೂರವನ್ನು ನಿಮ್ಮ ಪತ್ನಿಯ ಹಣೆಗೆ ಈಗಾಗಲೇ ತುಂಬಿದ್ದೀರಿ.
ಆದರೆ ಪೂಜೆಯ ನಂತರ ಈ ಸಿಂಧೂರವನ್ನು ಪತಿ ತನ್ನ ಪತ್ನಿಯ ಹಣೆಗೆ ತುಂಬಿದರೆ ಇನ್ನಷ್ಟು ಶುಭವಾಗುತ್ತದೆ ಎಂದು ಪಂಡಿತರು ಇನ್ನೊಂದು ಡಬ್ಬಿಯಲ್ಲಿದ್ದ ಸಿಂಧೂರವನ್ನು ತೋರಿಸುತ್ತಾ ಹೇಳಿದರು. ಆಗ ಅಭಿನವ್ ಮತ್ತೊಮ್ಮೆ ಆ ಡಬ್ಬಿಯನ್ನು ತೆಗೆದುಕೊಂಡು ಅದಿತಿಯ ಇಡೀ ಹಣೆಗೆ ತುಂಬಿದನು. ಹಾಗೆ ನೋಡಿದರೆ ಒಂದು ಚಿಟಿಕೆ ತುಂಬಿದರೂ ಸಾಕಾಗಿತ್ತು ಎಂದು ಪಂಡಿತರು ಹೇಳಿದರು. ಆಗ ಅಭಿನವ್ ಕೋಪದಿಂದ ಅವರನ್ನು ನೋಡಿ, ನನ್ನ ಹೆಂಡತಿ, ನನ್ನ ಸಿಂಧೂರ, ನನ್ನ ಇಚ್ಛೆ, ನಿಮಗೆ ಏನು ಸಮಸ್ಯೆ? ಪೂಜೆ ಮುಗಿದಿದೆಯಲ್ಲ, ನಿಮ್ಮ ಕೆಲಸ ಮುಗಿಯಿತು ಎಂದನು. ನಂತರ ಅವನು ರಮಾ ಆಂಟಿಗೆ ಸನ್ನೆ ಮಾಡಿದನು. ರಮಾ ಅವರು ಆ ದಕ್ಷಿಣೆಯ ತಟ್ಟೆಯನ್ನು ತೆಗೆದುಕೊಂಡು ಅವರಿಗೆ ನೀಡಿದರು. ಪಂಡಿತರು ಸಂತೋಷದಿಂದ ಅಲ್ಲಿಂದ ಹೊರಟು ಹೋದರು. ಪಂಡಿತರು ಅಲ್ಲಿಂದ ಹೋದ ತಕ್ಷಣ ಅಭಿನವ್ ಅದಿತಿಯ ಕಡೆ ನೋಡಿದನು. ಅವಳು ಇನ್ನೂ ಅವನ ಮುಖದ ಕಡೆಗೆ ನೋಡುತ್ತಿದ್ದಳು. ಅಭಿನವ್ ಹೇಳಿದ ಮಾತುಗಳು ಅವಳ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನನ್ನ ಹೆಂಡತಿ, ನನ್ನ ಇಚ್ಛೆ, ಎಲ್ಲವೂ ನಿಮ್ಮದೇ ಮಾತ್ರ. ಬೇರೆಯವರ ಹೌದು ಅಥವಾ ಇಲ್ಲ ನಿಮಗೆ ಮುಖ್ಯವಲ್ಲ. ಬೇಬಿ ಡಾಲ್, ಅಭಿನವ್ ಅವಳನ್ನು ಕರೆದಾಗ ಅವಳು ದಿಗ್ಭ್ರಮೆಯಿಂದ ಹೊರಬಂದಳು. ಮುಂದಿನ ಕ್ಷಣದಲ್ಲಿ ಅವಳು ಅಭಿನವ್ನ ಮಡಿಲಿನಿಂದ ದಿಢೀರನೆ ಎದ್ದು ನಿಂತು ಕೋಪದಿಂದ ಅವನನ್ನು ನೋಡುತ್ತಾ, ನಾನು ಈ ಮದುವೆಯನ್ನು ಎಂದಿಗೂ ಒಪ್ಪುವುದಿಲ್ಲ. ನಾನು ಇಂದೇ ಈ ಮನೆಯನ್ನು ಬಿಟ್ಟು ಹೋಗುತ್ತೇನೆ ಮತ್ತು ಈಗ ನೀವು ನನ್ನನ್ನು ತಡೆಯಲು ಸಾಧ್ಯವಿಲ್ಲ ಎಂದಳು. ನೀನು ಈ ಮದುವೆಯನ್ನು ಒಪ್ಪುವುದಿಲ್ಲವೇ? ನಾವು ಕೂಡ ಒಪ್ಪುವುದಿಲ್ಲ. ನಾವು ನಿಮ್ಮನ್ನು ಈ ಮನೆಯ ಸೊಸೆಯನ್ನಾಗಿ ಎಂದಿಗೂ ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ರೋಹಿಣಿಯವರು ಅವರಿಬ್ಬರ ಕಡೆ ನೋಡುತ್ತಾ ಹೇಳಿದರು. ಆಗ ಅಭಿನವ್ ಕೂಡ ತನ್ನ ಜಾಗದಿಂದ ಎದ್ದು ನಿಂತು, ನನಗೆ ಅರ್ಥವಾಗುತ್ತಿಲ್ಲ ಅಮ್ಮ, ನೀವು ತಾಯಿಯಾಗಿ ನನ್ನ ಸಂತೋಷವನ್ನು ಹೇಗೆ ನಿರಾಕರಿಸಬಹುದು? ನನ್ನ ಸಂತೋಷ ಅದಿತಿಯಲ್ಲಿದೆ ಎಂದು ನಿಮಗೆಲ್ಲ ತಿಳಿದಿದೆ ಎಂದನು. ನಾನು ಅವಳನ್ನು ನನ್ನ ಹೆಂಡತಿ ಎಂದು ಒಪ್ಪಿಕೊಂಡಾಗ ನೀವು ಹೇಗೆ ಆಕ್ಷೇಪಿಸಬಹುದು? ಬಹುಶಃ ನೀವು ನನ್ನನ್ನು ಮಲಮಗ ಎಂದು ಭಾವಿಸಿದ್ದೀರಿ ಮತ್ತು ಅದಕ್ಕಾಗಿಯೇ ನನ್ನ ಸಂತೋಷವನ್ನು ನಿಮಗೆ ಸಹಿಸಲಾಗುತ್ತಿಲ್ಲವೇ? ಅಭಿನವನ ಸರಳ ಮತ್ತು ಸಿಹಿಯಾದ ಮಾತುಗಳು ಕೂಡ ರೋಹಿಣಿಯವರಿಗೆ ಕಪಾಳಮೋಕ್ಷಕ್ಕಿಂತ ಕಡಿಮೆ ಇರಲಿಲ್ಲ. ಅವರು ಕೋಪದಿಂದ ಅದಿತಿಯನ್ನು ದಿಟ್ಟಿಸಿ ನಂತರ ಅಭಿನವ್ ಕಡೆಗೆ ಪ್ರೀತಿಯಿಂದ ನೋಡುತ್ತಾ, ಅದು ಖಂಡಿತ ಇಲ್ಲ. ನಾವು ಯಾವಾಗಲೂ ನಿನ್ನನ್ನು ನಮ್ಮ ಸ್ವಂತ ಮಗನಿಗಿಂತ ಹೆಚ್ಚು ಪ್ರೀತಿಸಿದ್ದೇವೆ. ಅದಕ್ಕಿಂತ ಹೆಚ್ಚು ಪ್ರೀತಿ ಮತ್ತು ಮಮತೆ ನೀಡಿದ್ದೇವೆ. ನಾವು ನಿನ್ನ ಬಗ್ಗೆ ಕಾಳಜಿ ವಹಿಸುತ್ತೇವೆ. ಅದಕ್ಕಾಗಿಯೇ ನಾವು ನಿನಗೆ ಈ ಹುಡುಗಿ ನಿನ್ನ ಯೋಗ್ಯತೆಗಿಲ್ಲ ಎಂದು ವಿವರಿಸಿದ್ದೇವೆ ಎಂದು ಹೇಳುತ್ತಾರೆ. ನೀವೇ ಹೇಳುತ್ತಿದ್ದೀರಿ ನಾನು ಜೀವನದಲ್ಲಿ ಮುಂದೆ ಬರಬೇಕು ಎಂದು. ಹಾಗಾದರೆ ಈಗ ನೀವು ಅದಿತಿಯನ್ನು ಏಕೆ ಒಪ್ಪಿಕೊಳ್ಳುತ್ತಿಲ್ಲ? ಅಭಿನವ್ ಅವರ ಮಾತನ್ನು ಮಧ್ಯದಲ್ಲೇ ಕತ್ತರಿಸಿ ಮತ್ತೆ ಪ್ರಶ್ನಿಸಿದನು. ರೋಹಿಣಿಯವರು ತಮ್ಮದೇ ಮಾತಿನಲ್ಲಿ ಸಿಕ್ಕಿಬಿದ್ದಿದ್ದರು. ಅಲ್ಲಿಯವರೆಗೆ ಅವರು ಯಾವಾಗಲೂ ಅಭಿನವ್ಗೆ ಮರುಮದುವೆಯಾಗುವಂತೆ ಹೇಳುತ್ತಿದ್ದರು. ಆದರೆ ನಿಜವಾಗಿಯೂ ಹೀಗೆ ಏನಾದರೂ ಆಗುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ನಾವು ನಿನ್ನ ಸಂತೋಷವನ್ನು ಬಯಸುತ್ತೇವೆ, ಅದಕ್ಕಾಗಿಯೇ ನೀನು ಮರುಮದುವೆಯಾಗಬೇಕು ಎಂದು ನಾವು ಬಯಸುತ್ತೇವೆ. ಆದರೆ ಸಮಾಜದಲ್ಲಿ ಹೆಸರು, ಸ್ಥಾನಮಾನ, ಪ್ರತಿಷ್ಠೆ ಇರುವ ಉತ್ತಮ ಕುಟುಂಬದ ಹುಡುಗಿಯನ್ನು ಮದುವೆಯಾಗು. ಅವರ ಮಾತನ್ನು ಕೇಳಿ ಅಭಿನವ್ ವ್ಯಂಗ್ಯವಾಗಿ ನಕ್ಕು, ನನ್ನ ಸ್ಥಾನಮಾನ ಎಷ್ಟಿದೆ ಎಂದರೆ ಬೇರೆ ಯಾರ ಸ್ಥಾನಮಾನವೂ ನನ್ನ ಮುಂದೆ ನಿಲ್ಲುವುದಿಲ್ಲ ಮತ್ತು ಇದು ನಿಮಗೆ ಚೆನ್ನಾಗಿ ತಿಳಿದಿದೆ ಎಂದನು. ಅವರು ನಗುತ್ತಾ ಈ ಮಾತನ್ನು ಹೇಳಿದಾಗ ರೋಹಿಣಿಯವರ ದೇಹದಲ್ಲಿ ಬೆಂಕಿ ಹೊತ್ತಿಕೊಂಡಿತು.
ಅಭಿನವ್ ಒಂದು ಹೆಜ್ಜೆ ಮುಂದೆ ಇಟ್ಟು ಅದಿತಿಯ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು ಅವಳನ್ನು ತನ್ನ ಹತ್ತಿರ ನಿಲ್ಲಿಸಿಕೊಂಡು, ಮತ್ತು ಈಗ ಈ ಹುಡುಗಿ ನನ್ನ ಹೆಂಡತಿ, ಆದ್ದರಿಂದ ನನ್ನದೆಲ್ಲವೂ ಅವಳದ್ದೇ. ನನ್ನ ಸ್ಥಾನಮಾನವು, ನನ್ನ ಪ್ರತಿಷ್ಠೆಯು ಮತ್ತು ನನ್ನ ಹೆಸರು. ಅವನ ಮಾತುಗಳಿಂದ ರೋಹಿಣಿಯವರು ತೀವ್ರವಾಗಿ ಸಿಟ್ಟಿಗೆದ್ದರು. ಅವರು ಬಹಳ ಕಷ್ಟದಿಂದ ತಮ್ಮನ್ನು ನಿಯಂತ್ರಿಸಿಕೊಂಡಿದ್ದರು. ಆದರೆ ನನಗೆ ಇವುಗಳಲ್ಲಿ ಯಾವುದೂ ಬೇಡ ಎಂದು ಹೇಳುತ್ತಾ ಅದಿತಿ ತನ್ನ ಕೈಯನ್ನು ಬಿಡಿಸಿಕೊಂಡು, ನನಗೆ ನಿಮ್ಮ ಹೆಸರು ಬೇಡ, ನಿಮ್ಮ ಪ್ರತಿಷ್ಠೆಯೂ ಬೇಡ, ನಾನು ನಿಮ್ಮನ್ನು ಎಂದಿಗೂ ನನ್ನ ಪತಿ ಎಂದು ಒಪ್ಪಿಕೊಳ್ಳುವುದಿಲ್ಲ ಎಂದಳು. ಇಷ್ಟು ಹೇಳಿ ಅವಳು ಬೇಗನೆ ಮೇಲಿನ ಕೋಣೆಯ ಕಡೆಗೆ ಓಡಿದಳು. ಅವಳು ಹೀಗೆ ಓಡುವುದನ್ನು ನೋಡಿ ಅಭಿನವನ ಮುಖದಲ್ಲಿ ಸಣ್ಣ ನಗು ಮೂಡಿತು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ದೃಷ್ಟಿ ಮನೀಷಾ ಮೇಲೆ ಬಿದ್ದಾಗ ಅವನ ಮುಖದಲ್ಲಿ ಮತ್ತೆ ರಾಕ್ಷಸನ ಚಿತ್ರಣ ಮೂಡತೊಡಗಿತು. ಕೋಪದಿಂದ ನಡುಗುವ ಮುಖ ಮತ್ತು ಉಬ್ಬಿದ ನರಗಳು ಈಗ ಬಿರುಗಾಳಿ ಬರಲಿವೆ ಎಂದು ಸೂಚಿಸುತ್ತಿದ್ದವು. ಮನೀಷಾ ಕೂಡ ಅಭಿನವನ ದೃಷ್ಟಿ ತನ್ನ ಮೇಲೆ ಬಿದ್ದಾಗ ತೀವ್ರವಾಗಿ ಹೆದರಿದಳು. ರೋಹಿಣಿಯವರ ಮಾತುಗಳಲ್ಲಿ ಸಿಕ್ಕಿಹಾಕಿಕೊಂಡು ಅವಳು ಹಾವಿನ ಬಿಲಕ್ಕೆ ಕೈ ಹಾಕಿದ್ದಳು. ಆದರೆ ಈಗ ಹಾವಿನ ಕಡಿತದಿಂದ ರೋಹಿಣಿಯವರು ಕೂಡ ಅವಳನ್ನು ಕಾಪಾಡಲು ಸಾಧ್ಯವಿರಲಿಲ್ಲ. ಅವಳು ಒಂದು ಹೆಜ್ಜೆ ಇಡುವ ಮೊದಲು ಅಭಿನವ್ ಅವಳ ಕಡೆಗೆ ಬಂದು ಅವಳ ಕುತ್ತಿಗೆಯನ್ನು ಹಿಡಿದು ಅವಳನ್ನು ಹಿಂದೆ ಎಳೆದು ಗೋಡೆಯವರೆಗೆ ಕೊಂಡೊಯ್ದನು. ರೋಹಿಣಿಯವರು ಇದೆಲ್ಲವನ್ನು ನೋಡಿ ದಿಢೀರನೆ ನಡುಗಿ ಬೇಗನೆ ಅವರ ಕಡೆಗೆ ಓಡಿದರು. ಅವರು ಅಭಿನವನ ಕೈಗಳಿಂದ ಮನೀಷಾಳ ಕುತ್ತಿಗೆಯನ್ನು ಬಿಡಿಸಲು ಪ್ರಯತ್ನಿಸಿದರು. ಆದರೆ ಅಭಿನವ್ ತನ್ನ ಬೆಂಕಿ ಉಗುಳುವ ಕಣ್ಣುಗಳಿಂದ ಮನೀಷಾಳನ್ನು ದಿಟ್ಟಿಸುತ್ತಿದ್ದನು. ಬಿಡು ಅಭಿನವ್, ಏನು ಮಾಡುತ್ತಿದ್ದೀಯಾ ನೀನು? ಅವಳು ನಿನ್ನ ಅಣ್ಣನ ಹೆಂಡತಿ ಎಂದು ರೋಹಿಣಿಯವರು ಅವನಿಂದ ಬಿಡಿಸಲು ಪ್ರಯತ್ನಿಸುತ್ತಾ ಕಿರುಚಿದರು. ಮತ್ತು ಇವಳು ಯಾರ ಬಗ್ಗೆ ಅಸಭ್ಯವಾಗಿ ಮಾತನಾಡಿದಳೋ ಅವಳು ನನ್ನ ಹೆಂಡತಿ ಎಂದು ಅಭಿನವ್ ಕೋಪದಿಂದ ಗರ್ಜಿಸಿದನು. ಅದೇ ಸಮಯದಲ್ಲಿ ಹರ್ಷ ಕೂಡ ಅಲ್ಲಿಗೆ ಬಂದನು. ಅಲ್ಲಿಯವರೆಗೆ ಅವನು ಮಲಗಿದ್ದನು. ಆದರೆ ಈಗ ಹೊರಗಿನ ಗದ್ದಲ ಕೇಳಿ ಅವನ ಕಣ್ಣು ತೆರೆದಿತ್ತು. ಅವನು ಬೇಗನೆ ಅವರ ಬಳಿಗೆ ಓಡಿ ಬಂದು ಅಭಿನವನನ್ನು ಹಿಂದೆ ಎಳೆಯಲು ಶುರು ಮಾಡಿದನು. ಆದರೆ ಅಭಿನವನನ್ನು ಸ್ವಲ್ಪವೂ ಅಲುಗಾಡಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಮನುಷ್ಯ ಸ್ಥಿತಿ ಕೆಟ್ಟಿತ್ತು. ಮುಖ ಪೂರ್ತಿ ಕಪ್ಪಾಗಿತ್ತು ಮತ್ತು ಉಸಿರುಗಟ್ಟಲು ಶುರುವಾಗಿತ್ತು. ಏನಾಗಿದೆ ಅಣ್ಣ, ನೀವು ಮನುಷ್ಯಳ ಪ್ರಾಣದ ಹಿಂದೆ ಏಕೆ ಬಿದ್ದಿದ್ದೀರಿ? ದಯವಿಟ್ಟು ನಿಮ್ಮನ್ನು ನಿಯಂತ್ರಿಸಿಕೊಳ್ಳಿ. ಅವಳು ನನ್ನ ಪತ್ನಿ, ನೀವು ಅವಳೊಂದಿಗೆ ಹೀಗೆ ಮಾಡಬಾರದು. ಹರ್ಷ ಮನುಷ್ಯಳನ್ನು ಅವನಿಂದ ಬಿಡಿಸಲು ಪ್ರಯತ್ನಿಸುತ್ತಾ ಹೇಳುತ್ತಿದ್ದಳು. ಆದರೆ ಅಭಿನವನ ಹಿಡಿತ ತುಂಬ ಬಿಗಿಯಾಗಿತ್ತು. ಅವನ ಕಣ್ಣುಗಳು ಕೇವಲ ಮನುಷ್ಯಳ ಮೇಲೆ ಇದ್ದವು ಮತ್ತು ಅವನು ತೀವ್ರ ಕೋಪದಿಂದ ನಡುಗುತ್ತಾ, ನಾನು ಹುಚ್ಚ ಮತ್ತು ಮುಂದಿನ ಬಾರಿ ನನ್ನ ಹುಚ್ಚುತನವನ್ನು ನೋಡಬಾರದೆಂದರೆ ನನ್ನಿಂದ ಮತ್ತು ನನ್ನ ಹೆಂಡತಿಯಿಂದ ದೂರವಿರಿ ಎಂದನು. ಇಷ್ಟು ಹೇಳಿ ಅವನು ಒಂದು ಆಘಾತದಲ್ಲಿ ಮನುಷ್ಯಳನ್ನು ಬಿಟ್ಟನು. ಆಗ ಅವಳು ಕೆಳಗೆ ನೆಲದ ಮೇಲೆ ಬಿದ್ದು ಉಸಿರಾಡಲು ಒದ್ದಾಡಲು ಶುರು ಮಾಡಿದಳು. ನಂತರ ಅವನು ಹರ್ಷನ ಕಡೆ ನೋಡಿ, ನನ್ನನ್ನು ನಿಯಂತ್ರಣದಲ್ಲಿರಲು ಹೇಳುವ ಮೊದಲು ನಿನ್ನ ಹೆಂಡತಿಯನ್ನು ನಿಯಂತ್ರಣದಲ್ಲಿಡಲು ಕಲಿ, ಇಲ್ಲವಾದರೆ ಇವತ್ತು ಜೀವಂತ ಬಿಟ್ಟಿದ್ದೇನೆ, ಮುಂದಿನ ಬಾರಿ ಅವಳನ್ನು ನರಕಕ್ಕೆ ಕಳುಹಿಸಿಯೇ ಬಿಡುತ್ತೇನೆ. ಹರ್ಷ ಬೇಗನೆ ಮನುಷ್ಯ ಕಡೆಗೆ ಹೋಗಿ ಅವಳನ್ನು ಸಮಾಧಾನಪಡಿಸಲು ಶುರು ಮಾಡಿದನು. ರೋಹಿಣಿಯವರು ಕೂಡ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದರು. ಆ ಮೂವರನ್ನು ಕೋಪದಿಂದ ಒಂದು ನೋಟ ಬೀರಿ ಅಭಿನವ್ ತನ್ನ ಕೋಣೆಯ ಕಡೆಗೆ ಹೋದನು. ಆದರೆ ಮೆಟ್ಟಿಲುಗಳ ಮೇಲೆ ಹೆಜ್ಜೆ ಇಡುತ್ತಿದ್ದಂತೆಯೇ ಅವನ ದೃಷ್ಟಿ ಮೇಲೆ ನಿಂತಿದ್ದ ಅದಿತಿಯ ಮೇಲೆ ಬಿದ್ದಿತು.
ಅವಳು ಯಾವಾಗಲಿಂದಲೂ ಇದೆಲ್ಲವನ್ನು ತನ್ನ ಕಣ್ಣುಗಳ ಮುಂದೆ ನಡೆಯುವುದನ್ನು ನೋಡುತ್ತಿದ್ದಳು ಮತ್ತು ಈಗ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ತುಳುಕುತ್ತಿದ್ದವು. ಅಭಿನವ್ ಮೇಲೆ ಬರುವುದನ್ನು ನೋಡಿ ಅವಳು ಬೇಗನೆ ಕೋಣೆಯ ಕಡೆಗೆ ಹೋದಳು. ಅಭಿನವನ ಈ ರೂಪವನ್ನು ನೋಡಿ ಅವಳಿಗೆ ಭಯವೂ ಆಗುತ್ತಿತ್ತು ಮತ್ತು ಕೋಪವೂ ಬರುತ್ತಿತ್ತು. ಅವಳು ಬೀರುವಿನಿಂದ ಏನೋ ತೆಗೆದುಕೊಂಡು ಬೇಗನೆ ಸ್ನಾನಗೃಹಕ್ಕೆ ಹೋದಳು. ಅಭಿನವ್ ಕೋಣೆಗೆ ಬಂದಾಗ ಅದಿತಿಯನ್ನು ಹುಡುಕಿದನು. ಆದರೆ ಅವಳು ಅಲ್ಲಿ ಸಿಗದಿದ್ದಾಗ ಅವನು ಹೊರಗೆ ಬರಲು ಶುರು ಮಾಡಿದನು. ಆದರೆ ಅಷ್ಟರಲ್ಲಿ ಸ್ನಾನಗೃಹದ ಬಾಗಿಲು ತೆರೆಯಿತು ಮತ್ತು ಅದಿತಿ ಹೊರಗೆ ಬಂದಳು. ಅಭಿನವನ ದೃಷ್ಟಿ ಅವಳ ಮೇಲೆ ಬಿದ್ದಾಗ ಅವನಿಗೆ ಸಮಾಧಾನವಾಯಿತು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ಮುಖ ಕೋಪದಿಂದ ತುಂಬಿಕೊಂಡಿತು. ಅದಿತಿ ಆ ಸಮಯದಲ್ಲಿ ಧರಿಸಿದ್ದ ಬಟ್ಟೆಗಳು ಅವಳು ಆ ಕೋಟೆಯಿಂದ ಬಂದಾಗ ಧರಿಸಿದ್ದ ಬಟ್ಟೆಗಳೇ ಆಗಿದ್ದವು. ಅಭಿನವ್ ಕೋಪದಿಂದ ಅವಳ ಕಡೆಗೆ ನಡೆದನು. ಅವನ ದಿಟ್ಟಿಸುವ ಮತ್ತು ಕೋಪಭರಿತ ದೃಷ್ಟಿ ತನ್ನ ಮೇಲೆ ಬಿದ್ದಾಗ ಒಂದು ಕ್ಷಣ ಅದಿತಿ ಕೂಡ ಹೆದರಿದಳು. ಆದರೆ ನಂತರ ಅವಳು ತನ್ನನ್ನು ತಾನು ಸರಿಪಡಿಸಿಕೊಂಡು ಇನ್ನೊಂದು ಕಡೆಗೆ ಹೊರಡಲು ಶುರು ಮಾಡಿದಳು. ಅವಳು ಅವನ ಪಕ್ಕದಿಂದ ಹಾದು ಹೋಗುವ ಮೊದಲು ಅಭಿನವ್ ಅವಳ ಕೈಯನ್ನು ಹಿಡಿದು ಗೋಡೆಗೆ ಒತ್ತಿದನು. ಈ ಬಟ್ಟೆಗಳನ್ನು ಮತ್ತೆ ಧರಿಸಲು ನಿನಗೆ ಎಷ್ಟು ಧೈರ್ಯ? ಅಭಿನವ್ ಕೋಪದಿಂದ ಗರ್ಜಿಸಿದನು. ಮತ್ತು ನಿಮಗೆ ಹೇಗೆ ಧೈರ್ಯವಾಯಿತು ನನ್ನನ್ನು ಕೇಳದೆ ನನ್ನ ಹಣೆಗೆ ಸಿಂಧೂರ ಹಾಕಲು? ಅದಿತಿ ಧೈರ್ಯದಿಂದ ಕೇಳಿಯೇ ಬಿಟ್ಟಳು. ಅವಳ ಪ್ರಶ್ನೆಯಿಂದ ಅಭಿನವನ ಹಿಡಿತ ಅವಳ ತೋಳಿನ ಮೇಲೆ ಇನ್ನಷ್ಟು ಬಿಗಿಯಾಯಿತು. ಏನನ್ನಾದರೂ ಮಾಡುವ ಮೊದಲು ನಾನು ಯಾರ ಅನುಮತಿಯನ್ನು ತೆಗೆದುಕೊಳ್ಳುವುದಿಲ್ಲ ಎಂದಾಗ, ಹಾಗಾದರೆ ನೀವು ಏಕೆ ನಿರೀಕ್ಷಿಸುತ್ತೀರಿ ಪ್ರತಿಯೊಬ್ಬರೂ ನಿಮ್ಮ ಪ್ರಕಾರವೇ ನಡೆದುಕೊಳ್ಳಬೇಕೆಂದು? ನೀವು ಹೇಳಿದಂತೆ ಬಟ್ಟೆ ಧರಿಸಬೇಕು, ನೀವು ಹೇಳಿದಂತೆ ತಿನ್ನಬೇಕು, ನೀವು ಹೇಳಿದಂತೆ ನಿದ್ರಿಸಬೇಕು ಮತ್ತು ನೀವು ಹೇಳಿದಂತೆ ಮಾತನಾಡಬೇಕು ಎಂದು ಅವಳು ಹೇಳುತ್ತಾಳೆ. ಉಫ್, ನನ್ನ ಬೇಬಿ ಡಾಲ್ನ ವರ್ತನೆ! ಹೆಂಡತಿಯಾಗುತ್ತಿದ್ದಂತೆಯೇ ನಿನ್ನ ನಡವಳಿಕೆ ಬದಲಾಯಿತು. ಆದರೆ ನನಗೆ ಇಷ್ಟವಾಯಿತು. ಸಣ್ಣ ಸಣ್ಣ ವಿಷಯಗಳಿಗೂ ಅಳುವ ಹುಡುಗಿಯರು ನನಗೂ ಇಷ್ಟವಿಲ್ಲ. ಅದಿತಿ ಅವನ ಮಾತುಗಳನ್ನು ಕೇಳಿ ನಗುತ್ತಾ, ಇದೇ ತಾನೇ ವಿಷಯ? ನಿಮಗೆ ಎಲ್ಲವೂ ನಿಮ್ಮ ಇಚ್ಛೆಯಂತೆ ಬೇಕು. ಬೇರೆಯವರ ಇಚ್ಛೆಯನ್ನು ನೀವು ನಿಮ್ಮ ಕಾಲ ಕೆಳಗೆ ಇಟ್ಟುಕೊಳ್ಳುತ್ತೀರಿ. ಆದರೆ ಜಾಗರೂಕತೆಯಿಂದ ಕೇಳಿ, ನಾನು ನಿಮ್ಮ ಹೆಂಡತಿಯೂ ಅಲ್ಲ ಮತ್ತು ನಿಮ್ಮ ಬೇಬಿ ಡಾಲ್ ಕೂಡ ಅಲ್ಲ. ಮತ್ತು ಈಗ ನನಗೆ ಇಲ್ಲಿ ಇರಬೇಕಾಗಿಲ್ಲ. ನೀವು ನನ್ನನ್ನು ಆ ಸ್ಥಳದಿಂದ ಹೊರಗೆ ತಂದಿದ್ದೀರಿ. ಇದಕ್ಕಾಗಿ ನಿಮ್ಮ ಉಪಕಾರವನ್ನು ನಾನು ಜೀವನ ಪರ್ಯಂತ ಮರೆಯುವುದಿಲ್ಲ. ಆದರೆ ಇದರರ್ಥ ನಿಮ್ಮ ಉಪಕಾರಕ್ಕೆ ಪ್ರತಿಯಾಗಿ ನಾನು ಜೀವನ ಪೂರ್ತಿ ನಿಮ್ಮ ಗುಲಾಮಳಾಗಿರುತ್ತೇನೆ ಎಂದಲ್ಲ. ಅಭಿನವ್ ಅವಳ ಮಾತನ್ನು ಕೇಳುತ್ತಲೇ ಇದ್ದನು. ಆದರೆ ಯಾವುದೇ ಉತ್ತರ ನೀಡಲಿಲ್ಲ. ಅವನು ಅವಳನ್ನು ಬಿಟ್ಟು ಬೀರು ಕಡೆಗೆ ಹೆಜ್ಜೆ ಹಾಕಿದನು. ಮುಂದುವರಿಯುವುದು.